ವಿಧಾನ ಪರಿಷತ್ನ ಚುನಾವಣೆಗೆ ರಾಜ್ಯ bjp ತಯಾರಿ ಮಾಡಿಕೊಳ್ತಾ ಇದೆ. ನಾಲ್ಕು ವಿಧಾನ ಪರಿಷತ್ ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. ಚುನಾವಣೆಗೆ ಸಂಚಾಲಕರನ್ನ ಸಹ ಸಂಚಾಲಕರನ್ನ ನೇಮಕ ಮಾಡಿದೆ bjp. ಸಂಚಾಲಕ ಸಹ ಸಂಚಾಲಕರಾಗಿ ಜವಾಬ್ದಾರಿಯನ್ನ ಕೊಟ್ಟು ಆದೇಶವನ್ನು ಹೊರಡಿಸಿರೋದು bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಯಾವ್ಯಾವ ಕ್ಷೇತ್ರಗಳು, ಯಾರ್ಯಾರು ಸಂಚಾಲಕರಾಗಿರ್ತಾರೆ, ಸಹ ಸಂಚಾಲಕರಾಗಿ ಯಾರಿರ್ತಾರೆ ಅಂತ ನೋಡಿದ್ರೆ ನೋಡಿ, ಈಶಾನ್ಯ ಶಿಕ್ಷಕರ ಕ್ಷೇತ್ರ, ಈ ಒಂದು ಕ್ಷೇತ್ರಕ್ಕೆ ಅಮರನಾಥ್ ಪಾಟೀಲ್ ಅವರನ್ನ ಸಂಚಾಲಕರನ್ನಾಗಿ ನೇಮಕ ಮಾಡಲಾಗಿದೆ. ಇಲ್ಲಿ bjp ಈಶಾನ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಅಮರನಾಥ್ ಪಾಟೀಲ್ ಸಂಚಾಲಕರಾಗುತ್ತಾರೆ. ನವೀನ್ ಗುಳಗಣ್ಣನವರ್ ಸಹ ಸಂಚಾಲಕರಾಗಿ ಇವರಿರ್ತಾರೆ. ಈಶಾನ್ಯ ಶಿಕ್ಷಕರ ಕ್ಷೇತ್ರ ನಾನೀಗ ಮಾತಾಡ್ತಾ ಇರೋದು. ಸೊ ಇವರಿಬ್ಬರನ್ನು ಕೂಡ ಸಂಚಾಲಕ ಸಹ ಸಂಚಾಲಕರನ್ನಾಗಿ ನೇಮಕ ಮಾಡಲಾಗಿದೆ. ಇನ್ನು ಪಶ್ಚಿಮ ಪದವೀಧರ ಕ್ಷೇತ್ರ, ಇದಕ್ಕೆ ಯಾರು ಅಂತ ಅರುಣ್ ಶಹಾಪುರ್ ಸಂಚಾಲಕರಾಗಿರ್ತಾರೆ. ಸಂತೋಷ್ ದೇವರೆಡ್ಡಿ ಸಹ ಸಂಚಾಲಕರಾಗಿ ಇವರನ್ನ ನೇಮಕ ಮಾಡಲಾಗಿದೆ. ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ವೈ ಎ ನಾರಾಯಣಸ್ವಾಮಿ ಸಂಚಾಲಕರು, ಚಿದಾನಂದ ಎಂ ಗೌಡ ಸಹ ಸಂಚಾಲಕರಾಗಿರ್ತಾರೆ. ಬೆಂಗಳೂರು ಶಿಕ್ಷಕರ ಕ್ಷೇತ್ರ ಕೇಶವ ಪ್ರಸಾದ್ ಸಂಚಾಲಕರು, ಎಸ್ ಎನ್ ರಾಜಣ್ಣ ಸಹ ಸಂಚಾಲಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇಷ್ಟು ಜನಗಳಿಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟು ಇಲ್ಲಿ ಅವರಿಗೆ ಆದೇಶವನ್ನು ಹೊರಡಿಸಲಾಗಿದೆ. ವಿಧಾನ ಪರಿಷತ್ ಫೈಟ್ಗೆ congress ನಿಂದಾನೂ ಕೂಡ ಸಿದ್ಧತೆ ನಡೀತಾ ಇದೆ. ಚುನಾವಣೆಗೆ ಸಿದ್ಧರಾಗಬೇಕು ಅಂತ ಹೇಳಿ D C M D K Shivakumar ಒಂದ್ ಕಡೆ ಕರೆ ಕೊಟ್ಟಿದ್ದಾರೆ. ಪದವಿ ಶಿಕ್ಷಕರ ಕ್ಷೇತ್ರಕ್ಕೆ ಎಲ್ಲರೂ ರೆಡಿಯಾಗಬೇಕು, ಎಂಟು ಹತ್ತು ದಿನಗಳಲ್ಲಿ ಅಭ್ಯರ್ಥಿಗಳನ್ನು ನಾವು ಫೈನಲ್ ಮಾಡ್ತಾ ಇದ್ದೀವಿ, ಎಲ್ಲರ ಜೊತೆ ಚರ್ಚೆ ಮಾಡಿಕೊಂಡೇ ದೆಹಲಿಗೆ ನಾನು ಪಟ್ಟಿ ಕಳಿಸ್ಕೊಡ್ತಾ ಇದ್ದೀನಿ ಅಂಥೇಳಿ ಕೆ ಪಿ ಸಿ ಸಿ ಅಧ್ಯಕ್ಷ, ಈ ಪಟ್ಟಿ ಚುನಾವಣೆ ಇಂಥ ವಿಚಾರಗಳು ಬಂದಾಗ ಅಧ್ಯಕ್ಷರ ಪಾತ್ರ ಬಹಳ ಮುಖ್ಯವಾಗುತ್ತೆ. ಕೆ ಪಿ ಸಿ ಸಿ ಅಧ್ಯಕ್ಷ dk shivakumar ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಎಲ್ಲ ಇಂಡಿವಿಜುವಲ್ ಮಾತಾಡ್ತೀನಿ. ಮಾತಾಡ್ಬಿಟ್ಟು ಡೆಲ್ಲಿಗೆ ನನ್ನ ರೆಕಮೆಂಡೇಶನ್ ಕಳಿಸಿ ಕ್ಲಿಯರ್ ಮಾಡ್ತಾ ಇದ್ದೀನಿ. ನಾಳೆ ಎಲ್ಲ ಕ್ಯಾಂಡಿಡೇಟ್ಗಳನ್ನ ಇವತ್ತು ನಾಳೆ ಎಲ್ಲ ಇಂಡಿವಿಜುವಲ್ ಮಾತಾಡ್ತೀನಿ. ಮಾತಾಡ್ಬಿಟ್ಟು ಡೆಲ್ಲಿಗೆ ನನ್ನ ರೆಕಮೆಂಡೇಶನ್ ಕಳಿಸಿ ಕ್ಲಿಯರ್ ಮಾಡ್ತಾ ಇದ್ದೀನಿ. ನಾಳೆ ಎಲ್ಲ ಕ್ಯಾಂಡಿಡೇಟ್ಗಳನ್ನ ಇವತ್ತು ನಾಳೆ ಎಲ್ಲ ಇಂಡಿವಿಜುವಲ್ ಮಾತಾಡ್ತೀನಿ.